ಅವ್ರು ಹೇಳೋದು ಏನಂತಂದ್ರೆ ಬ್ಯಾಂಕಿನವ್ರದ್ದು ಏನು
ಈ ಘಟನೆಯಿಂದ ಆತಂಕಗೊಂಡ ಮಹಿಳೆ ತಕ್ಷಣವೇ ಸಂಬಂಧಪಟ್ಟ ಬ್ಯಾಂಕ್ ಅಧಿಕಾರಿಗಳನ್ನು ಸಂಪರ್ಕಿಸಿದ್ದು, ನಂತರ ಸೈಬರ್ ಕ್ರೈಂ ವಿಭಾಗಕ್ಕೆ ಅಧಿಕೃತ ದೂರು ದಾಖಲಿಸಿದ್ದಾರೆ. ಆದರೆ ದೂರು ನೀಡಿದ ಒಂದು ತಿಂಗಳು ಕಳೆದರೂ ಯಾವುದೇ ಸ್ಪಷ್ಟ ಮಾಹಿತಿ, ತನಿಖೆಯ ಪ್ರಗತಿ ಅಥವಾ ಹಣ ವಾಪಸ್ ಕುರಿತು ಸ್ಪಂದನೆ ದೊರಕಿಲ್ಲ. ಹತ್ತಿ ಮಾರಾಟದಿಂದ ಬಂದ ಹಣವೇ ಈ ರೈತ ಕುಟುಂಬದ ಸಾಲ ತೀರಿಸುವುದು, ಮನೆಯ ಖರ್ಚು, ಮಕ್ಕಳ ಶಿಕ್ಷಣ ಹಾಗೂ ಮುಂದಿನ ಕೃಷಿ ಕಾರ್ಯಗಳಿಗೆ ಅವಲಂಬಿತವಾಗಿದ್ದು, ಆದರೆ ಹಣ ಕಳೆದು ಹೋದ ಪರಿಣಾಮ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದು ಮಾನಸಿಕವಾಗಿ ಕುಗ್ಗಿ ಹೋಗಿದೆ ಎಂದರು. ಬ್ಯಾಂಕ್ ಖಾತೆಯಿಂದ ಯಾವುದೇ ಮಾಹಿತಿ ಇಲ್ಲದೆ ಹಣ ಸಂಪೂರ್ಣವಾಗಿ ಮಾಯವಾಗಿರುವುದರಿಂದ ಸೈಬರ್ ವಂಚನೆ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಆದರೆ ಇದುವರೆಗೂ ವಂಚಕರು ಯಾರು ಎಂಬ ಮಾಹಿತಿ ಬಹಿರಂಗವಾಗಿಲ್ಲ. ಸೈಬರ್ ಕ್ರೈಂ ಪೊಲೀಸರು ತಕ್ಷಣ ತನಿಖೆಯನ್ನು ವೇಗಗೊಳಿಸಬೇಕು.
ಶುರು ಮಾಡೋದು ಫಸ್ಟ್ ಅಥವಾ ರೈತರ ಶುರು ಮಾಡೋದು ಬರ್ತಾರೆ. ನಾಯಕ ಗಾಣದಾಳ ಮಲ್ಲಣ್ಣ ದಿನ್ನಿ. ರೈತರಿಂದ ಬೆಂಬಲ ಬೆಲೆಯಲ್ಲಿ ಹತ್ತಿ ಖರೀದಿ ಮಾಡ್ತಾ ಇದೆ 8,000 ರೂಪಾಯಿ ದರದಲ್ಲಿ. ಸಿರವಾರ ತಾಲೂಕಿನ ಮಾಚನೂರು ಗ್ರಾಮದಲ್ಲಿ ಒಬ್ಬ ರೈತ ಮಹಿಳೆ ಹತ್ತಿ ಕೇಂದ್ರಕ್ಕೆ ಹತ್ತಿ ಮಾರಾಟ ಮಾಡಿದ್ದಾರೆ. ಸುಮಾರು 6 ಲಕ್ಷಕ್ಕೂ ಅಧಿಕ ಬರ್ತಾರೆ ಅವರು, ಸ್ವಲ್ಪ ಡಾಕ್ಯುಮೆಂಟ್ಸ್ ಅವರಲ್ಲಿ ಅದಾವ. 6 ಲಕ್ಷಕ್ಕೂ ಅಧಿಕ ದುಡ್ಡು ಅವ್ರ ಖಾತೆಗೆ ಜಮಾ ಆಗಿದೆ, ಆ ಮಹಿಳೆ ಖಾತೆಗೆ. ಒಂದು ದಿವಸ ತಡ ಆಗಿದೆ ಇವರು ಹೋಗಿ ತಗೊಳಕ್ಕೆ. ಆ ದುಡ್ಡು ಬೇರೆಯವರು ಖಾತೆಗೆ ಹೋಗ್ಬಿಟ್ಟಿದೆ, ಒಂದು 4-5 ಖಾತೆಗಳಿಗೆ ಹೋಗ್ಬಿಟ್ಟಿದೆ. ಇದು ವಿಚಿತ್ರ, ಹೆಂಗ ಹೋಯ್ತು ಹೆಂಗಿಲ್ಲ. ಕೆನರಾ ಬ್ಯಾಂಕ್ ಮಾನ್ವಿ ಖಾತೆಯಿಂದ ಅಷ್ಟು ದುಡ್ಡು ಎತ್ಬಿಟ್ಟಿದೆ. ಈ ಬಗ್ಗೆ ಅವ್ರು ಹೋಗಿ ಕೇಳಿದ್ರೆ, ಇಲ್ಲ ನಿಮ್ ದುಡ್ಡು ತಕೊಂಡ್ಬಿಟ್ಟಾರ, ಆನ್ಲೈನ್ ಮುಖಾಂತರ ತಕೊಂಡ್ಬಿಟ್ಟಾರ ಅಂತಂದು ಮ್ಯಾನೇಜರ್ ಹೇಳಿದ್ರು. ಇದಾದ್ಮೇಲೆ ನಂತರ ಏನ್ ಮಾಡ್ಬೇಕು ಅಂದಾಗ ಅನಿವಾರ್ಯವಾಗಿ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ರು. ಇಲ್ಲಿ ರಾಯಚೂರಲ್ಲಿ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತಾರೆ. ನಂತರ ನಮ್ಮ ನಾಲೆಜಿಗೆ ಬಂತು. ನಮ್ಮ ನಾಲೆಜಿಗೆ ಬಂದ್ಮೇಲೆ ನಾವು ಕೆನರಾ ಬ್ಯಾಂಕಿನ ಮುಖ್ಯಸ್ಥರನ್ನ ಸಂಪರ್ಕ ಮಾಡಿದ್ವಿ ಇಲ್ಲಿ ರಾಯಚೂರಲ್ಲಿ.
ಹೌದು, ಆಗಿದೆ ಅದು, ನಾವು ಸೈಬರ್ ಸೆಲ್ಗೆ ಕೊಟ್ಟಿದ್ದೀವಿ, ತನಿಖೆ ನಡೀತದೆ, ತನಿಖೆ ಆದ್ಮೇಲೆ ಗೊತ್ತಾಗ್ತದೆ ಅಂತಂದು ಹೇಳಿದ್ರು. ಹೆಂಗ ಹಿಂಗಾದ್ರೆ ರೈತರ ಪರಿಸ್ಥಿತಿ, ನಿಮ್ ಬ್ಯಾಂಕಿಂದ ಹೆಸರು ಕೆಡ್ತದಲ್ಲ ಅಂದ್ರೆ, ಏನ್ ಮಾಡಕ್ಕಾಗಲ್ಲ ರೀ. ಪ್ರತಿ ದಿವಸ 60,000 ಕೇಸ್ಗಳು ಇಡೀ ದೇಶದಲ್ಲಿ ಇಂಥ ಕೇಸ್ಗಳು ನಡೀತಾವ ಅಂತ ಹೇಳಿದ್ರು. 60,000 ಪ್ರತಿದಿನ. ಇಲ್ಲೇ ರಾಯಚೂರು ಮೇನ್ ಬ್ರಾಂಚಿನ ಮುಖ್ಯಸ್ಥರೇ ಹೇಳಿದ್ರು. ಅಂದ್ರೆ ಕನಿಷ್ಠ ಎಷ್ಟು, 18 ಲಕ್ಷ ಕೇಸುಗಳು, 18 ಲಕ್ಷ ಕೇಸುಗಳು ಈ ರೀತಿ ಇಡೀ ದೇಶದಲ್ಲಿ ನಡೀತವೆ. ಇದು ನಮಗೇನಂತಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ
ಯಾವುದೇ ರೀತಿಯಿಂದ ಇಲ್ಲ. ನೆಟ್ ಬ್ಯಾಂಕಿಂಗ್ ಇಲ್ಲದೆ ಅಮೌಂಟ್ ಕಟ್ಟಾಗಲ್ಲ ಅಂತ ಸೈಬರ್, ನಮ್ಗೆ ಅದನ್ನು ಗೊತ್ತಿರಲಿಲ್ಲ. ಸೈಬರ್ ಪೊಲೀಸರು ಹೇಳಿದ್ಮ್ಯಾಗ ನೆಟ್ ಬ್ಯಾಂಕಿಂಗ್ ಇದ್ರೆ ಮಾತ್ರ ಅಮೌಂಟ್ ಕಟ್ ಆಗ್ತಾವ ಅಂತ ಹೇಳಿದ್ರಿ. ನಾವು ನೆಟ್ ಬ್ಯಾಂಕಿಂಗ್ ಅರ್ಜಿನೇ ಕೊಟ್ಟಿಲ್ಲ, ಮತ್ತೆ ಅವ್ರು ಯಾವ ಥರ ಆಕ್ಸೆಪ್ಟ್ ಮಾಡಿದ್ರು ಅಂತ ಗೊತ್ತಾಗುವಲ್ರಿ. ನಾವು ನನ್ನ ಪರ್ಮಿಷನ್ ಇಲ್ಲದೆ ಅವ್ರು ನನ್ನ ಅಕೌಂಟಿಗೆ ಹೆಂಗೆ ನೆಟ್ ಬ್ಯಾಂಕಿಂಗ್ ಕೊಟ್ರ ಅಂತ ನಮ್ದು. ನೆಟ್ ಬ್ಯಾಂಕಿಂಗ್ ಇಲ್ಲದೆ ಅಂತ ಅಮೌಂಟ್ ಅಂತೂ ಕಟ್ಟಾಗಲ್ಲ. ಬ್ಯಾಂಕ್ನವ್ರದ್ದೇ ಇದರಲ್ಲಿ ಏನಾದರೂ ಇನ್ವಾಲ್ವ್ಮೆಂಟ್ ಇದೆಯಾ ಅಂತ ನಮ್ದು.
ಈ ಲೀಡ್ ಬ್ಯಾಂಕಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ?
ಹಾಂ, ಮಾಡಿದ್ವಿ.
Lead bank.
ಹಾಂ, ಮಾಡಿದ್ವಿ.
ಲೀಡ್ ಬ್ಯಾಂಕ್ನವ್ರು ಏನು ಹೇಳಿದ್ರು?
ಅವರು ತನಿಖೆ, ಸೈಬರ್ ತನಿಖೆ ಮಾಡಿದ್ಮೇಲೆ.
ಅವ್ರು ಹೇಳೋದು ಏನಂತಂದ್ರೆ, ಬ್ಯಾಂಕಿನವ್ರದ್ದು ಏನಾದ್ರು ತಪ್ಪಿದ್ರೆ ಇಮಿಡಿಯೇಟ್ ನಾವು ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರ, ಮಾಡ್ಬೋದು.
ಇದು ಯಾವ ಬ್ಯಾಂಕಿಗೆ ಜಮಾ ಆಗಿದ್ದಮ್ಮ?
ಕೆನರಾ ಬ್ಯಾಂಕ್.
ಎಲ್ಲಿ?
ಮಾನ್ವಿ ಬ್ರಾಂಚ್, ಕೆನರಾ ಬ್ಯಾಂಕ್.
ಮಾಡಿಸಿದ್ದು ಸರ್, ಅದರಲ್ಲಿ.
ನಮಗೆ ಅಳತೆ ಗೊತ್ತಿಲ್ಲ. ಮತ್ತೆ ಎಷ್ಟು ಏಜಿಂದ ಎಷ್ಟು ಏಜ್ ಮಕ್ಕಳಿದ್ದಾರೆ ಅಂತಲೂ ನಮಗೆ ಗೊತ್ತಿರಲಿಲ್ಲ.
ಜಿಲ್ಲೆಯಲ್ಲಿ ತೀವ್ರ ಚಳಿಗಾಲದ ಹಿನ್ನೆಲೆ ನಗರದ ಮಾಣಿಕ್ಯಪ್ರಭು ದೇವಸ್ಥಾನದ ಅಂಧ ಮಕ್ಕಳಿಗೆ ಕೆಪಿಸಿಸಿ ಮಹಿಳಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರಾದ ನವನೀತಾ ಆದೋನಿ ಅವರು ಸ್ವೆಟರ್ ವಿತರಣೆ ಮಾಡಿದ್ದಾರೆ. ಮುಂಜಾನೆಯ ಮಂಜು ಮುಸುಕಿದ ವಾತಾವರಣ ಜತೆ ಮೈಕೊರೆಯುವ ಚಳಿಯ ಅನುಭವವಾಗುತ್ತಿದೆ. ನಗರ ಮಾತ್ರವಲ್ಲದೆ ಗ್ರಾಮೀಣ ಪ್ರದೇಶದಲ್ಲಿಯೂ ತಾಪಮಾನ ಕುಸಿದಿದೆ. ಮಧ್ಯಾಹ್ನದ ವೇಳೆಗೆ ಗರಿಷ್ಠ ತಾಪಮಾನ ಏರಿಕೆಯಲ್ಲಿರುತ್ತದೆ. ವಿಪರೀತ ಚಳಿಯಿಂದ ಜನರ ಆರೋಗ್ಯದ ಮೇಲೂ ಪರಿಣಾಮ ಬೀರಿದೆ. ಮೈಕೊರೆಯುವ ಚಳಿಯಲ್ಲಿ ಮುಂಜಾನೆ ಹೊರಗಡೆ ಬರಲು ಹಿಂಜರಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಂಧ ಮಕ್ಕಳ ಆರೋಗ್ಯ ಹಿತದೃಷ್ಟಿಯಿಂದ ನವನೀತಾ ಆದೋನಿ ಅವರು ಸ್ವೆಟರ್ಗಳು ನೀಡಿ ಮಕ್ಕಳ ಆರೋಗ್ಯ ಬಗ್ಗೆ ಕಾಳಜಿ ವಹಿಸುವುದು ನಿಜಕ್ಕೂ ಅವರ ಕಾರ್ಯ ಅತ್ಯಂತ ಮಹತ್ವದ್ದು. ಇವರ ಈ ಒಂದು ಕಾರ್ಯಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತಗೊಂಡಿದೆ. ಈ ಸಂದರ್ಭದಲ್ಲಿ ಅಂಶಿಕಾ, ಅಂಧ ಮಕ್ಕಳು, ಶಿಕ್ಷಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹಾಕೋಬೇಕು.
ಎಲ್ಲ ಸೈಜಲ್ಲಿ ಇರ್ತದೆ ಮಕ್ಕಳೇ, ಯಾರು ಬಿಸ್ಕೆಟ್ ಬೇಡ್ರಿ, ಕವರ್ ಹೊಡಿಬೇಡ್ರಿ.
ಕವರ್ ತೆಗಿಬೇಡ್ರಿ.
ಕೊಡ್ತಾರೆ ನೋಡು ಆಮೇಲೆ. ಆಮೇಲೆ ನೋಡ್ಬೇಡ್ರಿ.
ಸ್ವಲ್ಪ ಇಲ್ಲಿ ನೋಡಿ ಮ್ಯಾಮ್.
ಈ ಪತ್ರಿಕಾಗೋಷ್ಠಿಯಲ್ಲಿ
ವಿಶ್ವಕರ್ಮ ಸಮಾಜದ ಕುಲಶಾಸ್ತ್ರ ಅಧ್ಯಯನ ವೈಜ್ಞಾನಿಕವಾಗಿದ್ದು, ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕವಾಗಿ ಮರು ಸಮೀಕ್ಷೆ ನಡೆಸಬೇಕು ಎಂದು ಸಮಾಜದ ಬ್ರಹ್ಮ ಗಣೇಶ ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸ್ಪಷ್ಟ ನಿಖರತೆ ಇಲ್ಲದ ಈ ವರದಿ ಸಮಾಜದ ಅಭಿವೃದ್ಧಿಗೆ ಮಾರಕವಾಗಿದೆ. ಕುಲಶಾಸ್ತ್ರದ ಅಧ್ಯಯನ ಮರು ಸಮೀಕ್ಷೆ ನಡೆಸುವ ಮೂಲಕ ಎಸ್ಪಿ ಮೀಸಲಾತಿಯಲ್ಲಿ ಸೇರ್ಪಡೆ ಮಾಡಬೇಕೆಂದು ಆಗ್ರಹಿಸಿದರು. ವಿಶ್ವಕರ್ಮ ಸಮಾಜ ಅತ್ಯಂತ ಹಿಂದುಳಿದ ಸಮಾಜವಾಗಿದ್ದು, ಕುಲಕಸುಬು ನಶಿಸಿ ಹೋಗುತ್ತಿದೆ ಎಂದರು. ರಾಜ್ಯದಲ್ಲಿ ವಿಶ್ವಕರ್ಮ ಸಮಾಜ ಎಸ್ಟಿ ಮೀಸಲಾತಿ ಪಡೆಯಲು ಎಲ್ಲ ಅರ್ಹತೆ ಇದ್ದು, ವಿಶ್ವಕರ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಕ್ರಮ ಕೈಗೊಳ್ಳಬೇಕೆಂದರು.
ಪತ್ರಿಕಾಗೋಷ್ಠಿಯ ಅವಶ್ಯಕತೆ ಮತ್ತು ವಿಷಯ ತಮ್ಮಲ್ಲಿ ಹಂಚಿಕೊಳ್ಳಲು ಏನು ಅಂತ ಹೇಳಿದ್ರೆ, ಏನು ನಾವು ವಿಶ್ವಕರ್ಮ ಸಮಾಜದವರು ಈ ದೇಶದ ನಾಡಿನಾದ್ಯಂತ ಸಂಸ್ಕೃತಿಯನ್ನೇ ಇಟ್ಟಿರತಕ್ಕಂಥ ಒಂದು ಸಮಾಜ. ಯಾರೊಬ್ಬ ಮನುಷ್ಯ ತನ್ನ ಜೀವನವನ್ನು ನಡೆಸಬೇಕಾದ್ರೆ ಈ ನಮ್ಮ ವಿಶ್ವಕರ್ಮ ಸಮಾಜದ ಕೆಲಸ ಅತ್ಯವಶ್ಯಕ. ನಾವು 5 ಕಸುಬುಗಳನ್ನ ಮಾಡಿ ಬೇರೆಲ್ಲ ಜನಾಂಗದವರ ಅವರ ದೈನಂದಿನ ಪ್ರವೃತ್ತಿಯಲ್ಲಿ ನಾವು ಇರಲೇಬೇಕಾಗಿರ್ತಕ್ಕಂಥ ಸಮಾಜ. ಇಂಥ ಸಮಾಜ ನಮಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಔದ್ಯೋಗಿಕ ಸಂಕಷ್ಟದಲ್ಲಿ ಹೋರಾಡ್ತಾ ಇದೆ. ಆ ಸಂಕಷ್ಟದಲ್ಲಿ ನಮಗೆ ಬದುಕಲು ಕೂಡ ಇಂದಿನ ದಿನಗಳಲ್ಲಿ ಕಷ್ಟ ಆಗಿದೆ. ನಮ್ಮ ಕಸುಬುಗಳನ್ನು ಕೂಡ ಇವತ್ತಿನ ನಶಿಸಿ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ನಮಗೆ ಬಂದಿದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಮಾಜವನ್ನ ST ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತ ನಮ್ಮ ಹೋರಾಟ ಮಾಡಿದ್ವಿ. ಈಗ 5-6 ವರ್ಷಗಳಿಂದಲೂ ನಮ್ಮ ಹೋರಾಟ ST ಮೀಸಲಾತಿಗಾಗಿ ಸೇರಿಸಬೇಕು ಅಂತ ಹೇಳಿ ಹೋರಾಟ ಈ ಸರ್ಕಾರದಿಂದ ಮಾಡ್ತಾ ಇದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಕುಲಶಾಸ್ತ್ರ ಅಧ್ಯಯನ ಮಾಡಬೇಕಂತ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕೆ.ಸಿ. ನಂಜುಂಡಿ ಅವರು ಕುಲಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು. ನಮ್ಮ ಸಮಾಜದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕೆಲಸಗಳ ಬಗ್ಗೆ ಅಧ್ಯಯನ ನಡೆದು ಸರಿಯಾದ ರೀತಿಯಲ್ಲಿ ಸರ್ಕಾರಕ್ಕೆ ವರದಿಯನ್ನ ಒಪ್ಪಿಸಬೇಕು ಅಂತ ಹೇಳಿ ಮೈಸೂರಿನ ವಿಶ್ವವಿದ್ಯಾಲಯದ ಡಾಕ್ಟರ್ ಡಿ ನಂಜುಂಡ ಮತ್ತು ಮಹಾದೇವಯ್ಯ ಮತ್ತು ಇನ್ನೊಬ್ಬ ಮಹಿಳಾ ಪ್ರಾಧ್ಯಾಪಕಿಯವರಿಗೆ ಒಪ್ಪಿಸಿದ್ರು. ಇವರು ಅವರ ಅಧ್ಯಯನವನ್ನ ಮಾಡಿದರು. ಅಧ್ಯಯನ ಮಾಡಿ ವರದಿಯನ್ನು ಸಲ್ಲಿಸಿದ್ದಾರೆ. ವರದಿ ಯಾವ ರೀತಿ ಸಲ್ಲಿಸಿದ್ದಾರೆ ಅಂತ ಹೇಳಿದ್ರೆ, ಇದು ನಮ್ಮ ಸಮಾಜವನ್ನ ಮುಂದೆ ಬದುಕಲು ಕೂಡ ಮುಗಿಸಿ ಹೋಗ್ತಿದೆ. ಯಾಕಂದ್ರೆ ನಾವು ಬದುಕಕ್ಕೆ ಆಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಆ ವರದಿಯನ್ನು ಸಲ್ಲಿಸಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಪತ್ತಾರ ಮತ್ತು ಕಮ್ಮಾರ ಇವೆರಡು ಸಮುದಾಯ ಅಂತ ಬೇರೆ ಸಮುದಾಯ ಅಂತ ಹೇಳ್ತಾರೆ. ಯಾವ ಆಧಾರದ ಮೇಲೆ ಮಾಡಿದ್ದಾರೆ, ಯಾಕೆ ಅವರು ಯಾವ ಆಧಾರದಲ್ಲಿ ಇಟ್ಕೊಂಡು ಬೇರೆ ಅಂತ ಹೇಳಿದಾರೆ, ಈ ವಿಶ್ವಕರ್ಮ ಸಮಾಜದ ಎರಡು ಸಮುದಾಯವನ್ನು ಕೈ ಬಿಡಬೇಕು ಅಂತ ಹೇಳಿದ್ದಾರೆ. ಯಾಕಂದ್ರೆ ಪತ್ತಾರ ಅಂದ್ರೆ ವಿಶ್ವಕರ್ಮ, ವಿಶ್ವಕರ್ಮ ಒಂದು ಸಮಾಜ. ಆ ಸಮಾಜದಲ್ಲಿ ನಾವು 5 ಕಸುಬುಗಳನ್ನು ಮಾಡ್ತೇವೆ. ಪತ್ತಾರ ಅಂದ್ರೆ ಅಕ್ಕಸಾಲಿಗ ಕೆಲಸ ಮಾಡೋದು, ಅಕ್ಕಸಾಲಿಗ, ಕಂಸಾರ ಅಂತ ಬೇರೆ ಬೇರೆ ಹೆಸರುಗಳನ್ನು ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಹೆಸರುಗಳನ್ನ ಹೇಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಮಗೆ ಸಮಾಜವನ್ನು ಕೈಗಾರಿಕಾ ಪ್ರಾಧಾನ್ಯತೆ ಕೊಡಬೇಕು ಅಂತ ಹೇಳಿದ್ದಾರೆ. ಆ ಕೈಗಾರಿಕಾ ಪ್ರಾಧಾನ್ಯತೆ ಕೊಡೋದು ಒಂದು ಕೆಲಸ. ಅದನ್ನು ಕೈಗಾರಿಕೆ ಯಾರು ಕೈಗಾರಿಕೆ ಇದ್ದಾರೆ ಅವರಿಗೆ ಅದು ಅನುಕೂಲ ಆಗ್ಬೋದು. ಆದರೆ ನಾವು ಕೇಳಿರ್ತಕ್ಕಂಥದ್ದು ಮುಖ್ಯವಾಗಿ ಸಾಮಾಜಿಕ ಶೈಕ್ಷಣಿಕವಾಗಿ ಅನುಕೂಲ ಆಗಬೇಕು, ಔದ್ಯೋಗಿಕವಾಗಿ ಅನುಕೂಲ ಆಗಬೇಕು ಅಂತ ಹೇಳಿ ನಮ್ಮ ST ಮೀಸಲಾತಿಯಲ್ಲಿ ಸೇರಿಸಬೇಕಂತ ನಮ್ಮ ಹೋರಾಟ. ಹಾಗಾಗಿ ಈ ನಮ್ಮ ಸಮಾಜವನ್ನ ಇನ್ನಷ್ಟು ಇನ್ನೂ 50 ವರ್ಷ ಹಿಂದಕ್ಕೆ ತಳ್ಳೋ ಒಂದು ರೀತಿಯಲ್ಲಿ ಈ ವರದಿ ಆಗಿದೆ. ಈ ವರದಿ ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಏನ್ ಮಾಡ್ಕೊಳ್ತಾ ಇದ್ದೇವೆ ಅಂದ್ರೆ, ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬಾರ್ದು. ಈ ವರದಿಯನ್ನ ತಿರಸ್ಕಾರ ಮಾಡಿ ಮತ್ತೆ ಮರು ಸಮಿತಿಯನ್ನ ನೇಮಕ ಮಾಡಿ ಮರುಪರಿಶೀಲನೆ ಮಾಡಿ ಮರುಪರಿಶೀಲನೆ ನಮ್ಮ ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಬೇಕು ಅಂತ ಹೇಳಿ ನಾವು ಕೂಡ ಈ ಸರ್ಕಾರಕ್ಕೆ ಈ ಪತ್ರಿಕಾ ಮುಖಾಂತರ ನಾವು ಮನವಿ ಮಾಡ್ಕೊಳ್ತೀವಿ.